ನಮಸ್ಕಾರ, sadanand bamane ಯೂಟ್ಯೂಬ್ ಸ್ವಾಗತ ಸ್ವಾಗತ. ಆಧ್ಯಾತ್ಮಿಕತೆಯಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದಂಥ ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ನಮ್ಮ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸ್ತೇವೆ. ಅವರ ಜನ್ಮದಿನ ಇವತ್ತು. ಈಗ ಆಧ್ಯಾತ್ಮಿಕದ ವಿಷಯ ಬಗ್ಗೆ ಅನೇಕ ವಿಡಿಯೋಗಳನ್ನು ನಾವು ಮಾಡ್ತಾನೆ ಇದ್ದೇವೆ. ಹಾಗಾದರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಸವನ್ನು ಯಾವ ರೀತಿ ತೆಗಿಬೇಕು, ಒಣ ಕಸ ಮತ್ತು ಹಸ ಕಸ ಹಸಿ ಕಸ ಯಾವುದು, ಅದನ್ನು ಯಾವ ರೀತಿ ಬೇರ್ಪಡಿಸ್ಬೋದು, ಮನುಷ್ಯನ ಉದ್ಧಾರ ಯಾವ ರೀತಿ ಆಗ್ತದೆ, ಯಾವ ನಡೆಯಿಂದ ನಾವು ಉದ್ಧಾರವನ್ನು ಮಾಡ್ಕೊಳ್ತೇವೆ, ಅದನ್ನು ಹೇಳ್ತಾನೆ ಇದ್ದೇವೆ. ಅರವಿಂದ ಮಹರ್ಷಿ ಅಂತ ತಮಗೆ ಗೊತ್ತಿದೆ. ಅವರು ಎಂಟು ವರ್ಷದ ಬಾಲಕರಿದ್ದಾಗ ಅವ್ರ ತಾಯಿ ಮನೆ ಮುಂದೆ ಕಸವನ್ನು ಹೊಡಿತಾಯಿದ್ರು. ಅದು ಅಲ್ಲದೆ ಆಜು ಬಾಜು ಕಸವನ್ನು ಕೂಡ ಹೊಡಿತಾಯಿದ್ರು. ಇದನ್ನು ಈ ಅರವಿಂದ ಬಾಲಕ ಮೂವತ್ತು ವರ್ಷದಿಂದ ನೋಡ್ಕೋತಾನೆ ಬಂದಿದ್ದರು. ಆಗ ಒಂದು ದಿವಸ ಇವರು ಕೇಳ್ತಾರೆ, ತಾಯಿ ನಿನ್ನ ಮನೆಯ ಕಸವನ್ನು ನೀನು ಹೊಡಿತೀಯ, ಆದರೆ ಎರೆ ಮ ಮತ್ತು ಬಾಜುಕ ಆಜುಕ ನೀನು ಕಸ ಬಿದ್ದೆ ಅದನ್ನು ಯಾಕೆ ನೀವು ಹೊಡಿತಿ, ನೆರೆ ಮನೆಯವ್ರ ಕಸನ ಯಾಕೆ ಹೊಡಿತಿ ಅಂತಂದಾಗ ಆ ಕೇಳ್ತಾ ಅವರು ಕಸ ಹಾಕೋದು ಅವ್ರ ಕೆಲಸ, ಕಸ ತೆಗೆದು ನಮ್ಮ ಕೆಲಸ ಅಂತಂದಾಗ ಅರವಿಂದನ ಮೇಲೆ ದೊಡ್ಡ ಪ್ರಭಾವವನ್ನು ಬೀರ್ತಿತ್ತಿದ್ದು. ನಂತರ ಅನೇಕ ವರ್ಷಗಳಿಂದ ಈಕೆ ಮಾಡುತ್ತಿರುವುದನ್ನು ಆ ಓಣಿ ಜನ ಕಂಡು ಮರುಪಟ್ಕೊಳ್ತಾರೆ. ನಂತರ ಬದ್ದು ಈಕೆಗೆ ಕ್ಷಮಾಪಣೆ ಕೇಳ್ತಾರೆ. ಇಡೀ ಆ ಓಣಿ ಸುಂದರವಾಗ್ತದೆ. ಆ ಪಟ್ಟಣದಲ್ಲಿ ಆ ಓಣಿ ಅತ್ಯಂತ ಸುಂದರವಾಗ್ತದೆ. ಅಂದರೆ ಒಬ್ಬ ಮನುಷ್ಯನಿಂದ ಏನು ಬೇಕಾದರೂ ಸಾಧನೆಯನ್ನು ಮಾಡ್ಬೋದು. ಆ ಒಂದು ವಿಚಾರ ಆ ಬಾಲಕನ ತಲೆಯಲ್ಲಿತ್ತು. ಇದನ್ನೇ ಇಟ್ಟುಕೊಂಡು ಆ ತಾಯಿಯ ಮಾರ್ಗದರ್ಶನದಲ್ಲಿ ದೊಡ್ಡ ಸಾಧನೆಯನ್ನೇ ಮಾಡ್ತಾರೆ. ಇದು ಒಂದು ಅದ್ಭುತವಾದಂಥ ಮಾತು ಅಂತ ಹೇಳ್ಬೋದು. ಈಗ ನಮ್ಮಲ್ಲಿ ನಮಗೆ ಆಜು ಬಾಜುವ್ರು ಕಸ ಒಗಿತಾರೆ, ತಲೆಯಲ್ಲಿ ಏನಾದರೂ ಸುಳ್ಳು ಹೇಳಿರ್ತಾರೆ, ಮೋಸ ಮಾಡಿರ್ತಾರೆ, ವಂಚನೆ ಮಾಡಿರ್ತಾರೆ, ದಗಾಕೋರು ಮಾಡಿರ್ತಾರೆ, ಏನೇನೋ ಲಪಡ ಮಾಡಿರ್ತಾರೆ. ಆದ್ರೆ ಆ ಕಸವನ್ನು ನಾವು ಮರೆತು ಬಿಡಬೇಕು. ಅಂದ್ರೆ ಕೆಟ್ಟದ್ದನ್ನು ಮರೆತು ಬಿಡಬೇಕು, ಒಳ್ಳೆಯದನ್ನು ಮಾತ್ರ ನಾವು ನೆನ್ಪಿಡಬೇಕು. ಅಂದ್ರೆ ಅವ್ರು ಯಾವ ರೀತಿ ಒಂದು ಯಾವಾಗಲೂ ಒಂದು ಒಳ್ಳೆಯದನ್ನು ಮಾತಾಡಿದರೆ ಅದನ್ನು ನಾವು ನೆನ್ಪಿಡ್ಕೋಬೇಕು. ನಂತರ ಚಿಕ್ಕ ಬಾಲಕರಿದ್ದಾಗ ತಂದೆ ತಾಯಿಗಳು ಇಂಥ ಮಾರ್ಗದರ್ಶನವನ್ನು ಬಾಲಕರಿಗೆ ಮಾಡಬೇಕೆಂಬುದೇ ಈ ಕಥೆಯ ಒಂದು ತಾತ್ಪರ್ಯ. ಆಧ್ಯಾತ್ಮಿಕ ಉನ್ನತ ಶಿಖರವನ್ನು ಏರಿದಂಥ ಅರವಿಂದ ಮಹರ್ಷಿಯವರು ತಮ್ಮ ಬಗ್ಗೆ ತಮಗೆ ಗೊತ್ತಿದೆ. ಇನ್ನು ಇನ್ನೊಂದು ವಿಷಯ ಅತ್ಯಂತ ಮಹತ್ವದಂದರೆ, ಒಂದು ಗುಡಿಯಲ್ಲಿ, ಗರ್ಭಗುಡಿಯಲ್ಲಿ ಒಂದು ದೀಪ ಇತ್ತು. ಅದು ಮಣ್ಣಿನ ದೀಪ. ಅದು ಅದು ಭಾಳ ಕರ್ರಗಾಗಿತ್ತು. ಅನೇಕ ವರ್ಷಗಳಿಂದ ಅದನ್ನು ಪೂಜಾರಿ ಉಪಯೋಗ ಮಾಡ್ತಾ ಇದ್ದ. ಆಗ ದೇವರ ಬಂದು ಒಂದು ಸಲ ಆ ದೀಪಕ್ಕೆ ಕೇಳ್ತಾನೆ, ಎಷ್ಟು ಕರ್ರಗಿದ್ದೇನೋ ಅಂತೇಳಿ. ಆವಾಗ ದೀಪ ಹೇಳ್ತೈತೆ ಅದು, ನಾ ಇದ್ದಾಗ ನೀನು ಕಾಂತಿ, ನಾನು ಯಾರು ಹೋದಾಗ ನಿನ್ನನ್ನು ಯಾರೂ ಗಮನಿಸೋದಿಲ್ಲ, ಯಾಕಂದ್ರೆ ಕತ್ತಲೆ ಬೀಳ್ತೈತೆ, ನೀನು ಗರ್ಭದಲ್ಲಿ ಉಡಿಯಲ್ಲಿದೆ, ನನ್ನ ಕಡೆಗೆ ನೋಡಬೇಡ, ದೀಪದ ಕಡೆ ನೋಡು, ಬೆಳಕಿನ ಕಡೆ ನೋಡು ಅಂತೇಳಿ ಆ ದೀಪ ದೇವರಿಗೇನೆ ಹೇಳ್ತೈತೆ. ಅಂತಂದರೆ ಇಲ್ಲಿ ನಾವು ಒಳ್ಳೆಯದನ್ನೇ ಗಮನಿಸಬೇಕಾಗ್ತದೆ. ಯಾಕಂದ್ರೆ ನೀವು ಹಿತ್ತಾಳೆ ದೀಪ ಇದ್ದರೆ ತೊಳೆಯಬಹುದು, ಅಥವಾ ಇನ್ಯಾವುದೋ ಒಂದು ದೀಪ ಇದ್ದರೆ ತೊಳೆಯಬಹುದು, ಆದರೆ ಮಣ್ಣಿನ ಪಾತ್ರೆ ತೊಳಿಲಿಕ್ಕೆ ಆಗೋದಿಲ್ಲ. ಹಿಂದಿನ ಕಾಲದಲ್ಲಿ ಒಂಬತ್ತು ವರ್ಷಗಳ ಹಿಂದಿನ ಕಾಲದಲ್ಲಿ ದೀಪಗಳು ಮಣ್ಣಿನ ದೀಪಗಳು ಇರ್ತಿದ್ದವು. ಅಲ್ಲಿ ಎಷ್ಟೋ ಒಂದು ಕರ್ರಗಾಗಿ ಕಾಣಿಸ್ತಾ ಇತ್ತು. ಅಂದರೆ ಇಲ್ಲಿ ದೀಪ ದೇವರಿಗೆ ಬುದ್ಧ ಆದ ಹೇಳ್ತೈತೆ. ಆವಾಗ ದೇವರು ಕೂಡ ನಾಚಿಕೊಂಡು ಓಡಿ ಹೋಗ್ತಾನೆ. ಆಗ ದೇವರಿಗೇನೆ ಹೇಳ್ತೈತೆ ಅದು, ನಾನಿಲ್ಲದೆ ನೀನು ಕಾಣೋದಿಲ್ಲ, ಆದರೆ ನೀನಿಲ್ಲದೆ ನಾನು ಕಾಣಬಲ್ಲೆ ಅಂತೇಳಿ. ಇಲ್ಲಿ ಅತ್ಯಂತ ಮುಖ್ಯವಾದಂಥ ವಿಚಾರ ಅಂತಂದರೆ ನಮ್ಮಲ್ಲಿ ಸಾಧನೆ ಇರಬೇಕು, ಆ ಸಾಧನೆ ಹಾದಿಯಲ್ಲಿ ನಡಿಬೇಕು. ನಾವು ಏನೇ ಒಂದು ಕೆಲಸ ಮಾಡಿದರೂ ಕೂಡ ಅದು ದೀಪದಂತಿರಬೇಕು. ನಾವು ನಡೀತಾ ಇದ್ದರೆ ದೀಪ ಹೋಗ್ತಾ ಇದೆ, ಬೆಳಕನ್ನು ಕೊಡ್ತಾ ಇದೆ, ಸುವಾಸನೆಯನ್ನು ಬೀರ್ತಾ ಇದೆ. ಒಂದು ದಿನ ಏನು ಹೂವನ್ನು ಬದುಕಿದೆ, ಅದು ನಮಗೆ ಮಾರ್ಗದರ್ಶನ ಆಗ್ತದೆ. ನಮಗೆ ನೂರು ವರ್ಷ ದೇವರು ಆಯುಷ್ಯ ಕೊಟ್ಟಿದ್ದಾನೆ, ಅದರ ನಮಗೆ ಬದುಕಲಿಕ್ಕೆ ಬರ್ತಾನೇ ಇಲ್ಲ. ಒಂದು ಹೂವು ಮಾತ್ರ ಅತ್ಯಂತ ಸುಂದರವಾಗಿ ಬೆಳಗ್ತದೆ, ನಂತರ ರಾತ್ರಿ ಹೊತ್ತದು ಮರಣ ಹೊಂದ್ತದೆ. ಅಂದರೆ ಇಲ್ಲಿ ತಾತ್ಪರ್ಯ ಏನಂತಂದರೆ ಒಂದು ಚಿಕ್ಕ ದೀಪ ಎಷ್ಟೊಂದು ದೊಡ್ಡ ಸಾಧನೆಯನ್ನು ಮಾಡಿತು. ಹಾಗೆ ಒಂದು ಪಕ್ಷಿ ಇದೆ, ತಮಗೆಲ್ಲ ಗೊತ್ತಿದೆ, ಅಲಾಸ್ಕಾ ಪಕ್ಷಿ ಅಂತೇಳಿ. ಅದು ಹನ್ನೆರಡು ಸಾವಿರ ಕಿಲೋಮೀಟ್ರ ಹಾರಿ ಹೋಗ್ತೈತೆ. ಅದು ಏಳು ನದಿಗಳನ್ನು ದಾಟಿ ಹೋಗ್ತೈತೆ. ಅದು ಎಲ್ಲಿ ನಿಲ್ಲೋದನೇ ಇಲ್ಲ, ಎಷ್ಟು ದಿನ ಹಿಡಿತೈತೆ ಯಾರಿಗೂ ಗೊತ್ತಿಲ್ಲ. ಆಗ ಅಲಸ್ಕಾ ಅಲಸ್ಕಾದಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯ ಕೇಳ್ತಾನೆ, ಎಷ್ಟು ಹನ್ನೆರಡು ಸಾವಿರ ಕಿಲೋಮೀಟ್ರ್ಗ ನೀನು ಹೋಗಿ ಅಲ್ಲಿ ನ್ಯೂಜಿಲ್ಯಾಂಡದಲ್ಲಿ ಹೋಗಿ ಏನು ಮಾಡಾವಿದ್ದೀನಿ ನೀನು ಅಂತ. ಇಲ್ಲ, ನಂದು ಹಾರೋ ಕೆಲಸ ಅಂತೇಳಿ ಆ ಅಲಾಸ್ಕಾ ಪಕ್ಷಿ ಹನ್ನೆರಡು ಸಾವಿರ ಕಿಲೋಮೀಟ್ರ್ ಹಾರಿ ಇಲ್ಲಿ ಬಂದು ಕೂಡ್ತೈತೆ. ಇಲ್ಲಿ ಸ್ವಲ್ಪ ಸಂತೋಷಪಟ್ಟು ಮತ್ತೆ ಹೊರಳೆ ಹೋಗಿ ಆ ಮಾನವನಿಗೆ ಹೇಳ್ತೈತಿ, ತಿರುಗಿ ಬಂದೆ ನಾನು ನೋಡು ಅಂತೇಳಿ. ಅಂದರೆ ಸಣ್ಣ ಸಣ್ಣ ಕೆಲಸಗಳನ್ನು ಕೂಡ ಅತ್ಯಂತ ನಿಷ್ಠೆಯಿಂದ, ಇಚ್ಛೆಯಿಂದ ಮತ್ತು ದೃಢವಾದ ನಂಬಿಕೆಯಿಂದ ಮಾಡಿದರೆ ಎಲ್ಲವೂ ಸಾಧ್ಯದೆ. ತಮಗೆಲ್ಲ ಗೊತ್ತಿದೆ, ಭಗೀರಥ ಮಹರ್ಷಿ ಭಗೀರಥ ಒಂದು ಗುಡ್ಡನ್ನೇ ಹಡ್ಡಿ, ಬೆಟ್ಟವನ್ನೇ ಹಡ್ಡಿ ನದಿಯನ್ನು ತಂದ. ಬೇರೆ ದೇಶದಲ್ಲಿತ್ತು ಅದು, ಉತ್ತರ ಪ್ರದೇಶಕ್ಕೆ ಬರಬೇಕಾದ್ರೆ ಗುಡ್ಡವನ್ನು ಹಡ್ಡಬೇಕಾಗಿತ್ತು. ಅದನ್ನು ಒಬ್ಬನೇ ಹಡ್ಲಿಲ್ಲ, ಆದರೆ ಕೆಲವು ಸಂಗಾತಿಗಳನ್ನು ಕೂಡಿ ಆ ದೊಡ್ಡ ಗುಡ್ಡವನ್ನು ಹಡ್ಡಿ ಇಲ್ಲಿ ಉತ್ತರ ಪ್ರದೇಶಕ್ಕೆ ಗಂಗೆಯನ್ನು ತಂದರು. ಅಂದರೆ ಒಬ್ಬ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯದೆ. ನೀವು ಅದನ್ನು ರೂಢಿಸ್ಕೊಳ್ಬೇಕಾ. ಚಿಕ್ಕ ಚಿಕ್ಕ ವಿಷಯಗಳಿದ್ದರೂ ಕೂಡ ಅದು ದೊಡ್ಡ ಸಾಧನೆ ಆಗ್ತದೆ. ನೀವು ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಗಮನನ ಕೊಡೋದಿಲ್ಲ. ಅವನೇನು ಮಾಡ್ತಾನೆ, ಇವನೇನು ಮಾಡ್ತಾನೆ, ಅವನೇನು ಹೇಳ್ತಾನೆ ಅಂತೇಳಿ ಯಾರ ಬಾಯಿಯಿಂದ ಬಂದರೂ ಕೂಡ ಅದು ವೇದವಾಕ್ಯಿದ್ರೆ ಅದನ್ನು ಸ್ವೀಕಾರ ಮಾಡಬೇಕು. ಸ್ವಾಮಿಗಳೇ ಹೇಳಬೇಕಂತಿಲ್ಲ, ನಂತರ ಋಷಿಗಳೇ ಹೇಳಬೇಕಂತಿಲ್ಲ, ಅಧ್ಯಾತ್ಮ ಪುರುಷರೇ ಹೇಳಬೇಕಂತಿಲ್ಲ, ಅನುಭವಿಗಳೇ ಹೇಳಬೇಕಂತಿಲ್ಲ, ಶಿಕ್ಷಕರು ಹೇಳ್ತಾರೆ. ಬಾಲಕರಿಂದ ಕಲಿಬೇಕಾಗ್ತದೆ, ಅನೇಕ ಪಕ್ಷಿ ಪ್ರಾಣಿಗಳಿಂದ ಕಲಿಬೇಕಾಗ್ತದೆ. ನಾವು ಅದನ್ನು ರೂಢಿಸ್ಕೊಳ್ಬೇಕು. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಶುವಾಗಲಿ. ನಮಸ್ಕಾರ.